ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯ ಸದ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ವಿಷ್ಣು ಸಹಸ್ರನಾಮದ ಇಂದಿನ ಶ್ಲೋಕ: ವೇದಾಸ್ವಾಂಗೋಚಿತ ಕೃಷ್ಣಃ ದೃಢ ಸಂಕರ್ಷಣೋಚ್ಯುತಃ ವರುಣೋ ವರುಣೋ ವೃಕ್ಷಃ ಪುಷ್ಕರಾಕ್ಷೋ ಮಹಾಮನಾಹ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಹನ್ನೊಂದು ನಾಮಗಳ ಚಿಂತನೆ ಎಂಬುದು ಇದೆ. ಅದರಲ್ಲಿ ವೇದ, ಸ್ವಾಂಗಃ, ಅಜಿತಃ, ಕೃಷ್ಣಃ, ದೃಢಃ, ಸಂಕರ್ಷಣಃ, ಅಚ್ಯುತಃ, ವರುಣಃ, ವಾರುಣಃ, ವೃಕ್ಷಃ, ಪುಷ್ಕರಾಕ್ಷಃ, ಮಹಾಮನಾಹ ಎಂಬುದಾಗಿ ಒಟ್ಟು ಹನ್ನೊಂದು ನಾಮಗಳ ಚಿಂತನೆ. ಅದರಲ್ಲಿ ಮೊದಲ ನಾಮ ವೇದಾಹ ಎಂಬುದಾಗಿ. ವೇದಾಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಎಲ್ಲವನ್ನೂ ಕೂಡ ಧಾರಣೆ ಮಾಡಿದಂತಹ ವ್ಯಕ್ತಿ ಅಂತ. ಇಡೀ ಜಗತ್ತನ್ನು ಧಾರಣೆ ಮಾಡಿದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವೇದಾಹ ಎಂಬುದಾಗಿ ಹೆಸರು. ಇಡೀ ಜಗತ್ತನ್ನು ಧಾರಣೆ ಮಾಡಿದಂತಹ ವ್ಯಕ್ತಿ ಅಂತ. ಇನ್ನು ಇನ್ನೊಂದು ರೀತಿಯಾದಂತಹ ಅರ್ಥ, ವೇದಗಳನ್ನು ಧಾರಣೆ ಮಾಡಿದವನು ಅಂತ. ವೇದಗಳನ್ನು ನಿರಂತರವಾಗಿ ರಕ್ಷಣೆ ಮಾಡಿದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವೇದಾಹ ಎಂಬುದಾಗಿ ಹೆಸರು. ಹೀಗೆ ಇಡೀ ಜಗತ್ತನ್ನು ಧಾರಣೆ ಮಾಡಿದಂಥವನು ಪರಮಾತ್ಮ, ಹಾಗಾಗಿ ವೇದಾಹ. ಇನ್ನು ವೇದಗಳನ್ನು ಧಾರಣೆ ಮಾಡಿದವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ವೇದಾಹ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸ್ವಾಂಗಃ ಎಂಬುದಾಗಿ. ಸ್ವಾಂಗಃ ಶಬ್ದಕ್ಕೆ ಅರ್ಥ ಪರಮಾತ್ಮ ಅವನ ಅಂಗಗಳು ಹೇಗಿವೆ ಅಂತ ಹೇಳಿದ್ರೆ, ಸ್ವಾಂಗ ಅಂದ್ರೆ ಸ್ವರೂಪಭೂತವಾದಂತಹ ಅಂಗಗಳು ಅಂತ. ಅಂದ್ರೆ ಇವತ್ತು ನಾವು ಬೇರೆ, ನಮ್ಮ ಕೈ ಬೇರೆ, ಕಾಲು ಬೇರೆ, ಎಲ್ಲೋ ಬೇರೆ ಬೇರೆ. ಆದರೆ ಪರಮಾತ್ಮನಿಗೆ ಹಾಗಲ್ಲ. ಪರಮಾತ್ಮನ ಸ್ವರೂಪ ಯಾವ ರೀತಿಯಾಗಿ ಪರಿಪೂರ್ಣವಾದಂತಹ ಸ್ವರೂಪನೋ ಹಾಗೆ ಪರಮಾತ್ಮನ ಪ್ರತಿಯೊಂದು ಅಂಗಗಳು ಕೂಡ ಅದು ಪರಿಪೂರ್ಣವಾದದ್ದು ಅಂತ. ಅಂದ್ರೆ ಇವತ್ತು ನಾವು ಕೈಯಿಂದ ಯಾವ ಕೆಲಸವನ್ನು ಮಾಡ್ತೇವೋ ಆ ಕೆಲಸವನ್ನು ಕಣ್ಣಿಂದಾಗಿ ಮಾಡ್ಲಿಕ್ಕೆ ಬರೋದಿಲ್ಲ, ಕಣ್ಣಿಂದ ಮಾಡುವಂತಹ ಕೆಲಸವನ್ನು ಕಿವಿಯಿಂದ ಮಾಡ್ಲಿಕ್ಕೆ ಬರೋದಿಲ್ಲ. ಆದರೆ ಪರಮಾತ್ಮನಿಗೆ ಹಾಗಲ್ಲ, ಸ್ವಾಂಗ ಅಂತ. ಪರಮಾತ್ಮ ಕೈಯಿಂದ, ಕಣ್ಣಿನಿಂದ ಯಾವ ಕೆಲಸವನ್ನು ಮಾಡಬಹುದು ಆ ಕೆಲಸವನ್ನು ಮಾಡಬಹುದು. ಹೀಗೆ ಪ್ರತಿಯೊಂದು ಅಂಗಾಂಗಗಳಿಂದಲೂ ಕೂಡ ಎಲ್ಲ ಕೆಲಸವನ್ನು ಮಾಡುವಂತಹ ಸಾಮರ್ಥ್ಯ ಪರಮಾತ್ಮನಿಗಿದೆ. ಯಾಕೆ? ಪರಮಾತ್ಮನ ಪ್ರತಿಯೊಂದು ಇಂದ್ರಿಯಗಳು ಕೂಡ ಅದು ಸ್ವರೂಪಭೂತವಾದಂತಹ ಇಂದ್ರಿಯಗಳು. ಹಾಗಾಗಿ ಪರಮಾತ್ಮನಿಗೆ ಸ್ವಾಂಗಃ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ, ಪರಮಾತ್ಮ ಅವನೇ ಪರಮಾತ್ಮನ ಅಂಗ ಅಂತೆ. ಅಂದ್ರೆ ಪರಮಾತ್ಮ ಬೇರೆಯಲ್ಲ, ಅವನ ದೇಹ ಬೇರೆಯಲ್ಲ, ಅವನ ಅಂಗಗಳು ಕೂಡ ಅದು ಪರಮಾತ್ಮನ ಸ್ವರೂಪನೇ. ಹಾಗಾಗಿ ಪರಮಾತ್ಮನಿಗೆ ಸ್ವಾಂಗಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಅಜಿತಃ ಎಂಬುದಾಗಿ. ಅಜಿತಃ ಶಬ್ದಕ್ಕೆ ಅರ್ಥ ಪರಮಾತ್ಮನನ್ನು ಗೆದ್ದಂತಹ ವ್ಯಕ್ತಿಗಳು ಯಾರೂ ಇಲ್ಲ, ಹಾಗಾಗಿ ಪರಮಾತ್ಮನಿಗೆ ಅಜಿತಃ ಎಂಬುದಾಗಿ ಹೆಸರು. ಪರಮಾತ್ಮ ಯಾರಿಂದಲೂ ಸೋತಿಲ್ಲ, ಪರಮಾತ್ಮನನ್ನು ಗೆದ್ದಂತಹ ವ್ಯಕ್ತಿಗಳು ಯಾರೂ ಇಲ್ಲ, ಹಾಗಾಗಿ ಪರಮಾತ್ಮನಿಗೆ ಅಜಿತಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಅಜಿತ ನಾಮಕನಾಗಿ ಅವತಾರ ತಾನು ತನ್ನ ಸ್ವರೂಪವನ್ನು ವ್ಯಕ್ತ ಮಾಡಿಸ್ತಾನೆ ಗಜೇಂದ್ರ ವರದನ ಸಂದರ್ಭದಲ್ಲಿ. ಆ ಆನೆಗೆ ಕಷ್ಟ ಬಂದಾಗ ಪರಮಾತ್ಮ ಅಜಿತ ನಾಮಕನಾಗಿ ಆ ಮೊಸಳೆಯ ಕತ್ತನ್ನು ಸೀಳಿ ಆನೆಯನ್ನು ರಕ್ಷಣೆ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅಜಿತಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಕೃಷ್ಣ ಎಂಬುದಾಗಿ. ಈ ನಾಮ ಎರಡನೇ ಬಾರಿ ಬರ್ತಾ ಇದೆ. ಇಲ್ಲಿ ಕೃಷ್ಣ ಶಬ್ದಕ್ಕೆ ಅರ್ಥ ಕೃಷಿ ಅಂತ ಹೇಳಿದ್ರೆ ಭೂಮಿ, ಕೃಷಿ ಅಂತ ಹೇಳಿದ್ರೆ ಭೂಮಿ. ಪರಮಾತ್ಮ ಭೂಮಿಯಲ್ಲಿ ಅವತಾರ ಮಾಡಿದವನು ಅಂತ. ಪರಮಾತ್ಮ ಭೂಮಿಯಲ್ಲಿ ಅವತಾರ ಮಾಡಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಕೃಷ್ಣ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಕರ್ಷಣಾತ್ ಕೃಷ್ಣ ಅಂತ, ಆಕರ್ಷಣೆ, ಆಕರ್ಷಣೀಯವಾದಂತಹ ಒಂದು ಸ್ವರೂಪ ಅದು ಪರಮಾತ್ಮನ ಸ್ವರೂಪ. ಹಾಗಾಗಿ ಪರಮಾತ್ಮನಿಗೆ ಕೃಷ್ಣ ಎಂಬುದಾಗಿ ಹೆಸರು. ಇನ್ನೊಂದು, ಪರಮಾತ್ಮ ತಾನು ಮಹಾಭಾರತ ಯುದ್ಧದ ಸಂದರ್ಭದಲ್ಲಿ ಸಮಸ್ತ ಕೌರವರ ಆಯಸ್ಸನ್ನೇ ಅಪಹಾರ ಮಾಡಿದ್ದ ಅಂತೆ. ಹೇಗೆ ಅಂತ ಹೇಳಿದ್ರೆ, ಕೇವಲ ತನ್ನ ಕಣ್ಣಿನ ದೃಷ್ಟಿಯಿಂದಾಗಿಯೇನೆ ಪರಮಾತ್ಮ ಸಮಸ್ತ ಕೌರವರ ಆಯುಷ್ಯವನ್ನು ಅಪಹಾರ ಮಾಡಿದ್ದ. ಹಾಗಾಗಿ ಪರಮಾತ್ಮನಿಗೆ ಕೃಷ್ಣ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ವಿಶೇಷವಾಗಿ ಕೃಷಿ ಈ ಭೂಮಿಯಲ್ಲಿ ಅವತಾರ ಮಾಡಿದ್ದ, ಹಾಗಾಗಿ ಪರಮಾತ್ಮನಿಗೆ ಕೃಷ್ಣ ಎಂಬುದಾಗಿ ಹೆಸರು. ವಿಶೇಷವಾದಂತಹ ಆಕರ್ಷಣ ಶಕ್ತಿ ಉಳ್ಳವನು ಪರಮಾತ್ಮ, ಹಾಗಾಗಿ ಕೃಷ್ಣ.
ಕೌರವ ಸೈನ್ಯದ ಆಯುಷ್ಯನ್ನು ಕೇವಲ ತನ್ನ ಕಣ್ಣಿನ ದೃಷ್ಟಿಯಿಂದಾಗಿ ಅಪಹಾರ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕೃಷ್ಣ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ದೃಢ ಎಂಬುದಾಗಿ. ದೃಢ ಶಬ್ದಕ್ಕೆ ಅರ್ಥ ಪರಮಾತ್ಮನನ್ನು ಅಲುಗಾಡಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ. ನಾವು ಕೇಳ್ತೇವೆ, ದೃಢವಾಗಿ ನಮ್ಮ ಮನೆ ಇದೆ ಅಂತಂದ್ರೆ ಏನು, ಮನೆಯನ್ನು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಪರಮಾತ್ಮನು ಕೂಡ ಅತ್ಯಂತ ದೃಢನಾದಂತಹ ವ್ಯಕ್ತಿ. ಅವನೂ ದೃಢ, ಅವನ ಪ್ರತಿಯೊಂದು ನಿರ್ಧಾರಗಳು ಕೂಡ ಅಷ್ಟೇ ದೃಢ. ಪರಮಾತ್ಮ ಇದನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದಾನೆ ಅಂತ ಹೇಳಿದ್ರೆ ಅದನ್ನು ಮಾಡೇ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ದೃಢ ಎಂಬುದಾಗಿ ಹೆಸರು. ಪರಮಾತ್ಮ ದೃಢ, ಅವನನ್ನು ಅಲುಗಾಡಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಪರಮಾತ್ಮನ ನಿರ್ಧಾರಗಳು, ಅವನ ಇಚ್ಛೆಗಳು, ಸಂಕಲ್ಪಗಳು ಕೂಡ ಅಷ್ಟೇ ದೃಢವಾದದ್ದು. ಹಾಗಾಗಿ ಪರಮಾತ್ಮನಿಗೆ ದೃಢ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸಂಕರ್ಷಣ ಎಂಬುದಾಗಿ. ಸಂಕರ್ಷಣ ಶಬ್ದಕ್ಕೆ ಅರ್ಥ ಇಡೀ ಜಗತ್ತನ್ನು ಸಂಹಾರ ಮಾಡುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸಂಕರ್ಷಣ ಎಂಬುದಾಗಿ ಹೆಸರು, ಇಡೀ ಜಗತ್ತನ್ನು ಸಂಹಾರ ಮಾಡುವಂತಹ ವ್ಯಕ್ತಿ ಅಂತ. ಇನ್ನೊಂದು ಅರ್ಥ ದೋಷಕರ್ಷಣ. ದೋಷವನ್ನು ಪರಮಾತ್ಮ ನಾಶ ಮಾಡ್ತಾನೆ. ಅದು ಹೇಗೆ? ಸಂ ಚೆನ್ನಾಗಿ ನಮ್ಮೆಲ್ಲರ ಪಾಪಗಳನ್ನು, ದೋಷಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸಂಕರ್ಷಣ ಎಂಬುದಾಗಿ ಹೆಸರು. ಎಲ್ಲವನ್ನು ಕೂಡ ಆಕರ್ಷಣ ಮಾಡುವಂತಹ ದೊಡ್ಡ ಶಕ್ತಿ ಎಂಬುದಾಗಿ ಸಂಕರ್ಷಣ ಶಬ್ದಕ್ಕೆ ಹೆಸರು. ಇನ್ನು ಮುಂದಿನ ನಾಮ ಅಚ್ಯುತಃ ಅಂತ. ಈ ನಾಮ ಎರಡನೇ ಬಾರಿ ಬರ್ತಾ ಇದೆ, ಮೂರನೇ ಬಾರಿ ಮೂರನೇ ಬಾರಿ ಅಚ್ಯುತ ಎನ್ನುವಂತಹ ನಾಮ ಬರ್ತಾ ಇದೆ. ಪರಮಾತ್ಮ ಸಕಲ ಗುಣಗಳಿಂದಾಗಿ, ಬಲದಿಂದಾಗಿ, ಜ್ಞಾನದಿಂದಾಗಿ ಪೂರ್ಣನಾದಂತಹ ವ್ಯಕ್ತಿ. ಹಾಗಾಗಿ ಪರಮಾತ್ಮನಿಗೆ ಅಚ್ಯುತಃ ಅಚ್ಯುತೋ ಯೋಗುಣಿ ನಿತ್ಯಮೇ ಪ್ರಚ್ಯುತೋ ಯೋಗುಣೈ ನಿತ್ಯಮೇವಾಖಿಲೈ ಎಂಬುದಾಗಿ ನಾವು ಏನು ದ್ವಾದಶ ಸ್ತೋತ್ರದಲ್ಲಿ ಕೇಳುವಂತೆ ಪರಮಾತ್ಮ ಸಕಲ ಗುಣಗಳಿಂದಾಗಿ ಪೂರ್ಣನಾದವನು. ಹಾಗಾಗಿ ಪರಮಾತ್ಮನಿಗೆ ಅಚ್ಯುತಃ ಎಂಬುದಾಗಿ ಹೆಸರು. ಅಚ್ಯುತೋ ಯೋಗುಣೈ ನಿತ್ಯಮೇವಾಖಿಲೈ ಎಂಬುದಾಗಿ, ಪ್ರಚ್ಯುತೋ ಶೇಷದೋಷೈ ಸದಾ ಊರ್ಜಿತಃ ಎಂಬುದಾಗಿ ಕೇಳುವಂತೆ ಪರಮಾತ್ಮ ಸಕಲ ಗುಣ ಪರಿಪೂರ್ಣ, ಸಕಲ ದೋಷ ವಿದೂರ ಅಂತ. ಅಚ್ಯುತಃ ಅಂತ ಹೇಳಿದ್ರೆ ಪೂರ್ಣನಾದವನು, ಪ್ರಚ್ಯುತಃ ಅಂತ ಹೇಳಿದ್ರೆ ರಹಿತನಾದವನು. ಪರಮಾತ್ಮ ದೋಷಗಳಿಂದಾಗಿ ಪ್ರಚ್ಯುತ, ದೋಷ ರಹಿತ, ಗುಣಗಳಿಂದಾಗಿ ಅಚ್ಯುತ, ಗುಣಗಳಿಂದಾಗಿ ಪೂರ್ಣನಾದವನು ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಹೀಗೆ ಅಚ್ಯುತ ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಮುಂದಿನ ನಾಮ ವರುಣಃ ಅಂತ. ವರುಣಃ ಶಬ್ದಕ್ಕೆ ಅರ್ಥ ಎಲ್ಲವನ್ನೂ ಕೂಡ ಆವರಣ ಆವರಿಸುವವನು ಅಂತ. ಇಡೀ ಜಗತ್ತನ್ನೇ ಪರಮಾತ್ಮ ಆವರಿಸಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ವರುಣಃ ಎಂಬುದಾಗಿ ಹೆಸರು. ಇನ್ನು ವರುಣನ ಅಂತರ್ಯಾಮಿ, ಯಾವ ನೀರಿಗೆ ಅಭಿಮಾನಿ ದೇವತೆಯಾದಂತಹ ವರುಣನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ವರುಣಃ ಎಂಬುದಾಗಿ ಹೆಸರು. ಇನ್ನು ವರಾನ್ ಅಪಿನಯತಿ ಅಂತ ಅಂದ್ರೆ ಯಾರ್ಯಾರು ಶ್ರೇಷ್ಠರು ಅಂತ ಇದ್ದಾರೋ, ಸರ್ವೋತ್ತಮ ದೇವತೆಗಳು ಅಂತಿದ್ದಾರೋ ಅವರಿಗೂ ಕೂಡ ನಿಯಾಮಕನಾದವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ವರುಣಃ ಎಂಬುದಾಗಿ ಹೆಸರು. ಹೀಗೆ ಎಲ್ಲವನ್ನೂ ಕೂಡ ಆರಿ ಆವರಿಸುವ ಶಕ್ತಿ ಪರಮಾತ್ಮ, ಹಾಗಾಗಿ ವರುಣಃ. ವರುಣನಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ, ಹಾಗಾಗಿ ವರುಣಃ. ಇನ್ನು ವರಾನಪಿ ನಯತಿ, ಸರ್ವೋತ್ತಮ ದೇವತೆಗಳನ್ನು ಕೂಡ ಪರಮಾತ್ಮ ವರುಣಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ವಾರುಣಃ ಅಂತ. ವಾರುಣಃ ಶಬ್ದಕ್ಕೆ ಅರ್ಥ ಪರಮಾತ್ಮ ಏನಾಗಿದ್ದಾನೆ ಆ ವರುಣನಿಂದಲೂ ಕೂಡ ಸ್ತುತ್ಯನಾಗಿದ್ದಾನೆ ಅಂತ. ಅಂದ್ರೆ ದೇವತೆಯಾದಂತಹ ನೀರಿಗೆ ಅಭಿಮಾನಿ ದೇವತೆಯಾದಂತಹ ವರುಣ. ಇನ್ನು ಶತ್ರುಣಾಂ ವಾರಣಾಚ್ಚ ವಾರುಣಃ ಅಂತ. ವಾರಣಃ ಅಂತ ಹೇಳಿ ತಡೆಯುವುದು ಅಂತ ಇದೆ, ನಿವಾರಣ ಅಂತ ಕೇಳ್ತೀವಲ್ಲ ನಾವು, ಹಾಗೆ ವಾರಣ ಅಂತ ಹೇಳಿ ತಡೆಯುವುದು ಅಂತ. ನಮ್ಮ ಎಲ್ಲ ವಿಧವಾದಂತಹ ಶತ್ರುಗಳು ನಮ್ಮ ಮೇಲೆ ಆಕ್ರಮಣ ಮಾಡದೆ ಇರುವಂತೆ ಪರಮಾತ್ಮ ತಡೀತಾನೆ, ಹಾಗಾಗಿ ಪರಮಾತ್ಮನಿಗೆ ವಾರುಣಃ ಎಂಬುದಾಗಿ ಹೆಸರು. ಹೀಗೆ ವರುಣನಿಂದ ಪೂಜ್ಯನಾದವನು ಪರಮಾತ್ಮ, ಹಾಗಾಗಿ ವಾರುಣಃ.
ನಮಗೆ ಬರುವಂತಹ ಎಲ್ಲ ದೋಷಗಳನ್ನು, ಎಲ್ಲ ಶತ್ರುಗಳನ್ನು ಪರಮಾತ್ಮ ತಡೀತಾನೆ. ಹಾಗಾಗಿ ಪರಮಾತ್ಮನಿಗೆ ವಾರುಣಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ಶಬ್ದ ವೃಕ್ಷ ಎಂಬುದಾಗಿ. ಪರಮಾತ್ಮ ತಾನು ಸುಖ ಸ್ವರೂಪಿಯಾಗಿದ್ದಾನೆ, ಸುಖ ಮತ್ತು ಚೇಷ್ಟಾ ಸ್ವರೂಪಿಯಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ವೃಕ್ಷ ಎಂಬುದಾಗಿ ಹೆಸರು. ವೃತ ಸುಖ ಚೇಷ್ಟ, ವೃತ ಅಂತ ಹೇಳಿದ್ರೆ ಕೂಡಿರೋದು ಅಂತ. ಸುಖ ಮತ್ತು ಚೇಷ್ಟೆಯಿಂದ ಪರಮಾತ್ಮ ಕೂಡಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ವೃಕ್ಷ ಎಂಬುದಾಗಿ ಹೆಸರು. ಇನ್ನು ವೃಕ್ಷಗತಃ, ಪ್ರತಿಯೊಂದು ವೃಕ್ಷಗಳಲ್ಲಿ, ಗಿಡ ಮರಗಳಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇರುತ್ತೆ. ಹಾಗಾಗಿ ಪರಮಾತ್ಮನಿಗೆ ವೃಕ್ಷ ಎಂಬುದಾಗಿ ಹೆಸರು. ಹೀಗೆ ಸುಖ ಸ್ವರೂಪಿಯಾದವನು ಪರಮಾತ್ಮ, ಹಾಗಾಗಿ ವೃಕ್ಷ. ವೃಕ್ಷದಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ವೃಕ್ಷ ಎಂಬುದಾಗಿ ಹೆಸರು. ಮುಂದಿನ ನಾಮ ಐದುನೂರ ಅರವತ್ತನೇ ನಾಮ ಪುಷ್ಕರಾಕ್ಷ ಎಂಬುದಾಗಿ. ಇದು ಎರಡನೇ ಬಾರಿ ಬರ್ತಾ ಇದೆ. ಪುಷ್ಕರಾಕ್ಷ ಅಂತ ಹೇಳಿದ್ರೆ ಕಮಲದಂತೆ ಕಳ್ಳುಳ್ಳವನು ಪರಮಾತ್ಮ, ಕಮಲದಂತಹ ಕಣ್ಣುಗಳು, ಹಾಗಾಗಿ ಪರಮಾತ್ಮನಿಗೆ ಪುಷ್ಕರಾಕ್ಷ ಎಂಬುದಾಗಿ ಹೆಸರು. ಇನ್ನು ಭಕ್ತರಿಗೆ ಪುಷ್ಟಿಯನ್ನು ಕೊಡುವಂತಹ ಕಣ್ಣುಗಳು ಅಂತ. ಪರಮಾತ್ಮನ ದೃಷ್ಟಿ ಬಿದ್ದರೆ ಸಾಕು, ನಮಗೆ ವಿಶೇಷವಾದಂತಹ ಉದ್ಧಾರ ಆಗುತ್ತೆ. ಹಾಗಾಗಿ ಪರಮಾತ್ಮನಿಗೆ ಪುಷ್ಕರಾಕ್ಷ ಎಂಬುದಾಗಿ ಹೆಸರು. ಇನ್ನು ಕೊನೆಯ ನಾಮ ಮಹಾಮನಾಹ ಎಂಬುದಾಗಿ. ಮಹಾಮನಾಹ ಶಬ್ದಕ್ಕೆ ಅರ್ಥ, ಮನಾಹ ಅಂತ ಹೇಳಿದ್ರೆ ಮನಸ್ಸು, ಮಹಾಮನಾಹ ಅಂತ ಹೇಳಿದ್ರೆ ಉದಾರವಾದಂತಹ ಮನಸ್ಸು ಅಂತ. ನಿಮ್ದು ತುಂಬಾ ದೊಡ್ಡ ಮನಸ್ಸು ಅಂತ ಹೇಳ್ತೀವಿ ಕೆಲವೊಬ್ಬರಿಗೆ. ಅಂದ್ರೆ ಏನು? ಉದಾರವಾದಂತಹ ಮನಸ್ಸು ಅಂತ. ಹಾಗೆ ಪರಮಾತ್ಮನ ಮನಸ್ಸು ಅತ್ಯಂತ ಉದಾರವಾದಂತಹ ಮನಸ್ಸು. ಹಾಗಾಗಿ ಪರಮಾತ್ಮನಿಗೆ ಮಹಾಮನಾಹ ಎಂಬುದಾಗಿ ಹೆಸರು. ಇನ್ನು ಮನಃಶಬ್ದಕ್ಕೆ ಜ್ಞಾನ ಅಂತ ಅರ್ಥ ಇದೆ. ಪರಮಾತ್ಮ ಮಹಾಮನಾಹ ಅಂತ ಹೇಳಿದ್ರೆ ಮಹಾಜ್ಞಾನಿ, ದೊಡ್ಡ ಜ್ಞಾನಿ ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಹೀಗೆ ಮಹಾಮನಾಹ, ಉದಾರವಾದಂತಹ ಮನಸ್ಸುಳ್ಳವನು, ಯಾರೇ ಏನೇ ಬಿಡಲಿ ಅದನ್ನು ಕೊಡುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾಮನಾಹ ಎಂಬುದಾಗಿ ಹೆಸರು. ಪರಮಾತ್ಮ ದೊಡ್ಡ ಜ್ಞಾನಿ, ಸರ್ವಜ್ಞ. ಹಾಗಾಗಿ ಪರಮಾತ್ಮನಿಗೆ ಮಹಾಮನಾಹ ಎಂಬುದಾಗಿ ಹೆಸರು.
ಹೀಗೆ ವೇದಾಃ ಸ್ವಾಂಗಃ ಅಜಿತಃ ಕೃಷ್ಣಃ ದೃಢಃ ಸಂಕರ್ಷಣಃ ಅಚ್ಯುತಃ ವರುಣಃ ವಾರುಣಃ ವೃಕ್ಷಃ ಪುಷ್ಕರಾಕ್ಷಃ ಮಹಾಮನಾಹ ಎಂಬುದಾಗಿ ಇಷ್ಟು ನಾಮಗಳ ಚಿಂತನೆ ಎಂಬುದು ಈ ಒಂದು ಐವತ್ತ ಒಂಬತ್ತನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣ ಮಸ್ತು.